ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಕೆ ಆರ್ ಪೇಟೆ. ಇವತ್ತಿನ ಲಾಗ್ ಬಂದು ವೈಕುಂಠ ಏಕಾದಶಿ. ಅಂದರೆ ಈ ಕೆ ಆರ್ ಪೇಟೆ ತಾಲೂಕು ಹರಿಹರಪುರ ಎಂಬ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದಾರೆ ವೈಕುಂಠ ಏಕಾದಶಿ. ಈ ಸರಿ ಅಂತೂ ಭಾಳ ಸಖತ್ತು ಜನ ಬಂದಿದ್ದಾರೆ, ಭಾಳ ಕ್ರೌಡ್ ಇದೆ, ಸಖತ್ ಜನ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬಂದಿದ್ದಾರೆ. ಎಕ್ಸ್ಪೆಕ್ಟೇ ಮಾಡಿತ್ತಿಲ್ಲ ಅಷ್ಟೊಂದು ಜನ ಬಂದಿದ್ದಾರೆ. ಮತ್ತು ದೇವಸ್ಥಾನ ಅಂತೂ ಭಾಳ ಅಲಂಕಾರ ಮಾಡಿದ್ದಾರೆ. ಮತ್ತು ದೇವ್ರನ್ನಂತೂ ನೋಡೋಕ್ಕೆ ಭಾಳ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಹೂವಿಂದ. ಭಾಳ ಲಕ್ಷಣವಾಗಿ ಕಾಣ್ತದೆ, ಸುಂದರವಾಗಿ ಕಾಣ್ತಾ ಇದೆ ದೇವರು. ಮತ್ತು ಇಲ್ಲಿ ಅನ್ನ ಸಂತರ್ಪಣೆಯೂ ಮಾಡಿದ್ದಾರೆ. ಸುಮಾರು ಒಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನಕ್ಕಷ್ಟು ಆಗೋಷ್ಟು ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಂಜೆ ಗಂಟ್ಲುವೆ ಅನ್ನ ಸಂತರ್ಪಣೆ ಲಭ್ಯವಿರುತ್ತದೆ. ಭಾಳ ಸುಂದರವಾಗಿ ಮತ್ತು ಟೇಸ್ಟಾಗೆಲ್ಲ ಮಾಡಿದ್ದಾರೆ ಫುಡ್ಡು. ದೇವ್ರನ್ನಂತೂ ಭಾಳ ಸುಂದರವಾಗಿ ನೋಡೋಕ್ಕೆ ಒಂದು ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿ ಹೂವಿನ ಅಲಂಕಾರವಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ. ಮತ್ತು ಇಲ್ಲಿ ಫುಡ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಟೇಸ್ಟಾಗಿ ಮಾಡಿದ್ದಾರೆ. ಸ್ನೇಹಿತರೆ ಬಂದು ಎಲ್ಲ ಅಕ್ಕಪಕ್ಕ ಹಳ್ಳಿಯವರು ದಯವಿಟ್ಟು ಬಂದು ನೋಡಬೇಕು ಅಂತ ಕಳಕಳಿಯ ಪ್ರಾರ್ಥನೆ.
ಶ್ರೀ ವೆಂಕಟೇಶ್ವರ ಸ್ವಾಮಿ ಅವರಿಗೆ ವಿಶೇಷವಾಗಿ ಇವತ್ತು ಸ್ವರ್ಗದಲ್ಲಿ ಬಾಗಿಲು ತೆಗೆದಿರ್ತದೆ ಅಂದ್ಬಿಟ್ಟು ಒಂದು ಪ್ರತೀತ.
ಹಾಂ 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 ಹಾಂ
ಅಂದ್ರೆ ಈ ದಿನ ಯಾರೇ ಸತ್ರುವೆ ಅವ್ರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಈ ದಿನ, ಸತ್ತ ದಿನ ಅಂತ ವಿಶೇಷವಾದಂತ ದಿನ.
ಹಾಂ ಹ್ಞೂ
ಇವತ್ತು ಭಗವಂತನ ದರ್ಶನ ಮಾಡೋದವ್ರಿಗೆ ಏನೇ ಪಾಪ ಪುಣ್ಯಗಳು ಇದಿದ್ರು ಅವ್ರಿಗೆ ಜೀವನದಲ್ಲಿ ಮುಂದಕ್ಕೆ ಒಳ್ಳೇದಾಗುವಂತ ದಿವಸ ಇವತ್ತು.
ಹಾಂ
ಅದಕ್ಕೋಸ್ಕರ ಇವತ್ತು ವೈಕುಂಠ ಏಕಾದಶಿ ಅಂತ ವಿಶೇಷವಾಗಿ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲಾ ರಾಜ್ಯದಲ್ಲೂ ಕೂಡ ವಿಶೇಷವಾಗಿ ಮಾಡುವಂತ ಪದ್ಧತಿ ಇದು ವೈಕುಂಠ ಏಕಾದಶಿ.
ಇದು ಯಾವೂರು?
ಹರಿಹರಪುರ, ನಾವು ಕೆ ಆರ್ ಪೇಟೆ ಮಂಡ್ಯ ಜಿಲ್ಲೆ ಹರಿಹರಪುರದಲ್ಲಿ ಮಾಡ್ತಾ ಇರೋದು. ಹತ್ತು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊ ಬಂದಿದ್ದೀವಿ.
ಹಾಂ
ಪ್ರತಿ ವರ್ಷ ಕೂಡ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ಒಂದು ಮೂರು ಸಾವಿರ ಜನಕ್ಕೆ ವಿಶೇಷವಾಗಿ ಪ್ರಸಾದ ಎಲ್ಲ ಮಾಡಿ ಸಂಜೆ ರಾತ್ರಿ ಎಂಟೂವರೆ ತನಕ ದರ್ಶನಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಐದು ಗಂಟೆಯಿಂದ ಅಭಿಷೇಕ ಎಲ್ಲ ಕಾರ್ಯಕ್ರಮಗಳು ನಡೀತವೆ.
ಹಾಂ
ಹಿಂದಿನ ದಿನದಿಂದ ಎಲ್ಲ ಅಲಂಕಾರ, ದೇವಸ್ಥಾನದ ಆವರಣ ಎಲ್ಲ ಶುಚಿ ಎಲ್ಲ ಗೊಳಿಸಿ ಆ, ಪ್ರತಿ ಬೆಳಿಗ್ಗೆ ಐದು ಮೂವತ್ತಕ್ಕೆ ಅಭಿಷೇಕ ಮಾಡಿ, ಹನ್ನೊಂದುವರೆಗೆ ವಿಶೇಷವಾದಂಥ ಅಲಂಕಾರವನ್ನ ಮಾಡಿ, ಸ್ವಾಮಿಯವರಿಗೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಮಾಡಿ, ನಂತರ ಪ್ರಸಾದ ವಿನಿಯೋಗ ಮಾಡುವಂಥ ಪದ್ಧತಿ ನಮ್ಮಲ್ಲಿ ಹತ್ತು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿದ್ದೀವಿ.
ಹಾಂ ಹಾಂ, ವಿಶೇಷ ಪ್ರೋಗ್ರಾಮ್ ಹೇಳಿದ್ರು. ಸಂಜೆ ಏನಾರು ಪ್ರೋಗ್ರಾಮ್ ಇದೆಯಾ?
ಹಾಗೆ ಆ, ಈ ದಿನ ವಿಶೇಷವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತ ಆ, ಗ್ರಾಮದ ಹಿರಿಯ ಮುಖಂಡರುಗಳು, ಯುವಕರು ಎಲ್ಲ ಸೇರಿ ಒಂದು ಸುಂದರ ಪೌರಾಣಿಕ ದಕ್ಷಯಜ್ಞ ಎಂಬ ಅಂತ ಒಂದು ಶಿವಲೀಲಾಮೃತ ಅನ್ನೋ ಒಂದರ ಪೌರಾಣಿಕ ನಾಟಕವನ್ನ ಗ್ರಾಮದಲ್ಲಿ ರಾತ್ರಿ ಎಂಟು ಮೂವತ್ತಕ್ಕೆ ಅಭಿನಯಿಸಲಿದ್ದಾರೆ.
ಹಾಂ,
ಅದಕ್ಕೆ ಎಲ್ಲ ಗ್ರಾಮದ ಯುವಕರುಗಳು, ಪ- ಗ್ರಾಮಸ್ಥರುಗಳು ಎಲ್ಲ ಬಂದು ಪ್ರೋತ್ಸಾಹಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಿದ್ವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನನು ಸೇರ್ತಾರೆ.
Thank you.